Friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ನಾನಿವಾಗ ಮಧ್ಯಾಹ್ನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ಫ್ರೈಡೇ. ಸೊ ಇವತ್ತೇ ವಿಡಿಯೋನ ಅಪ್ಲೋಡ್ ಮಾಡಿ ಇವತ್ತೇ ಶೂಟ್ ಮಾಡೋಣ, ಜಾಸ್ತಿ ಸಾರಿ ಶೂಟ್ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಜಾಸ್ತಿ ಹಿಂದಿನ ವೀಡಿಯೋಸ್ನ ಅಪ್ಲೋಡ್ ಮಾಡ್ಕೊಳ್ಳೋದು ನಮ್ಗೆ ಇಷ್ಟ ಆಗಲ್ಲ. ಸೊ that YouTube channel, ನಾನು ನಿಮ್ಮ ಹರ್ಷಿತಾ. ನಾನಿವಾಗ ಮಧ್ಯಾಹ್ನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಊಟ ಎಲ್ಲ ಮುಗಿಸಿ ಕೆಲಸಗಳು ಹಾಗೆ ಪೆಂಡಿಂಗ್ ಇದೆ. ಸೊ ನಾನು ನಿಮ್ಮ ಜೊತೆ ಮಾತಾಡಿಕೊಂಡು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕೊನೆ ತನಕ ನೋಡಿ ಅಂತ ಕೇಳ್ಕೊತೀನಿ. ಸೊ ಇವತ್ತು ಬಂದು ಫ್ರೈಡೇ. ಸೊ ನಾಳೆ ಇಲ್ಲ ಸಂಡೇ ಮಾರ್ನಿಂಗ್ ಅಥವಾ ನಾಳೆ ಊರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿದೆ ಊರಿಗೆ ಹೋಗ್ತಾ ಇದ್ದೀನಿ ಅಂತ. ನನ್ನ ರಿಲೇಟಿವ್ಸೇ ಹೇಳ್ತಾರೆ, ನೀನು ವೀಡಿಯೋಸ್ ನೋಡಿ ಗೊತ್ತಾಗುತ್ತೆ ಅಂತ. ಕೆಲವರು ಚೆನ್ನಾಗಿ ಹೇಳ್ತಾರೆ, ಅಂದರೆ ಓ ವಿಡಿಯೋ ಮಾಡ್ತಾ ಇದ್ದೀರಾ, ಚೆನ್ನಾಗಿ ಮಾಡ್ತಾ ಇದೆಯಾ ಅಂತ. ಬಟ್ ಕೆಲವರು ಹೀಯಾಳಿಸ್ತಾರೆ. ಬಟ್ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳುವಂಥದ್ದು ನಾ ಮಾಡಲ್ಲ. ಹಾಗಾಗಿ ನಂದೇನಿದೆ ಕರ್ತವ್ಯ, ನಂದೇನಿದೆ ವ್ಲಾಗ್ ಮಾಡೋದಾಗಿರ್ಬೋದು ಅಥವಾ ಏನಿದೆ ಅದನ್ನು ನಾನು ಮಾಡ್ತಾ ಇದ್ದೀನಿ. ಯಾಕಂದರೆ ಆರು ಸಾವಿರ ಸಬ್ಸ್ಕ್ರೈಬರ್ಸ್ನ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಸೊ ಹಾಗಾಗಿ ತುಂಬ ಖುಷಿ ಇದೆ. ಸೊ ನನ್ನ ಒಂದು, ನಾನು ಹೇಳ್ದೆ ಅಲ್ವಾ, ನಾನೇ ಸ್ವಂತ ಅರ್ನಿಂಗ್ಸ್ ಮಾಡಬೇಕು ಅನ್ನೋಂಥದ್ದು ನನ್ನ ಒಂದು ಆಸೆ. ಸೊ ಹೊರಗಡೆ ಹೋಗಿ ದುಡಿಯೋದಕ್ಕೆ ದುಡಿಬಹುದು, ಬಟ್ ಮಗಳನ್ನ ಮಕ್ಕಳಿರೋದ್ರಿಂದ ಸ್ವಲ್ಪ ನಾವು ಮನೇಲಿ ಇರಬೇಕಾಗತ್ತೆ. ಯಾಕಂದರೆ ನೋಡ್ಕೊಳ್ಳೋರು ಇಲ್ಲ ಅಂದಾಗ ನಾವು ಮನೇಲಿ ಇರಬೇಕಾಗತ್ತೆ, ಕೆಲಸ ಎಲ್ಲ ಮಾಡೋದಕ್ಕೂ ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ಇವತ್ತು ಬಂದು ನಾನು ಬ್ಯಾಗ್ ಪ್ಯಾಕಿಂಗ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಫ್ರಿಜ್ ಕ್ಲೀನಿಂಗ್ ಕೂಡ ಮಾಡಬೇಕು. ಸೊ ಹೋಗೋದಂದ್ರೆ ತುಂಬಾ ಖುಷಿ ಗೈಸ್, ನಿಜವಾಗ್ಲೂ ಊರಿಗೆ ಹೋಗೋದಂದ್ರೆ ತುಂಬ ಖುಷಿ. ಅದರಲ್ಲೂ ಫಂಕ್ಷನ್ ಇದೆ, ಪೂಜೆ, ದುರ್ಗಾ ಪೂಜೆ, ಸತ್ಯನಾರಾಯಣ ಪೂಜೆ ಎಲ್ಲ ಕೂಡ ಇದೆ ನನ್ನ ಮನೆಯಲ್ಲಿ. ಹಾಗಾಗಿ ಹೋಗ್ತಾ ಇರುವಂಥದ್ದು. ನನ್ನ ಮಗಳಿಗೆ ಆ್ಯನ್ಯುವಲ್ ಡೇ ಕೂಡ ಇದೆ ನೆಕ್ಸ್ಟ್ ಮಂತ್ ಫೋರ್ತ್ಗೆ ಆ್ಯನ್ಯುವಲ್ ಡೇ ಇದೆ. ಹಾಗಾಗಿ ಡ್ಯಾನ್ಸ್ ಪ್ರಾಕ್ಟೀಸ್ ಶುರುವಾಗಿದೆ. ನಾನು ಫೈವ್ ಡೇಸ್ ರಜಾ ಕೇಳಿದ್ದೀನಿ. ಡ್ಯಾನ್ಸ್ನ ವಿಡಿಯೋ ಸೆಂಡ್ ಮಾಡ್ತಾರೆ, ಸೊ ಮನೇಲಿ ಪ್ರಾಕ್ಟೀಸ್ ಮಾಡಿಸಿ ಅಂತ ಹೇಳಿದ್ದಾರೆ. ಹಾಗಾಗಿ ಹೋಗ್ತಾ ಇರುವಂಥದ್ದು. ಅದರಲ್ಲಿ ಕಾರಲ್ಲಿ ಫಸ್ಟ್ ಟೈಮ್ ಹೋಗ್ತಾ ಇರೋದ್ರಿಂದ ಥರ ಕ್ಯೂರಿಯಾಸಿಟಿ ಇದೆ, ಖುಷಿ ಇದೆ. ಯಾಕಂದ್ರೆ ನನಗೆ ಲಾಂಗ್ ಜರ್ನಿ, ಲಾಂಗ್ ಡ್ರೈವ್ ಹೋಗೋದಂದ್ರೆ ತುಂಬ ಇಷ್ಟ. ಇಲ್ಲಿಂದ ಆಲ್ಮೋಸ್ಟ್ ಸಾವಿರ ಕಿಲೋಮೀಟ್ರ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸಾವಿರ ಕಿಲೋಮೀಟ್ರ್ ಆಗುತ್ತೆ, ಅದಕ್ಕಿಂತ ಜಾಸ್ತಿನೇ ಆಗುತ್ತೆ, ಬಿಟ್ಟರೆ ಕಡಿಮೆ ಅಂತೂ ಆಗಲ್ಲ. ಸೊ ನಾನು ವೆಯ್ಟ್ ಲಾಸ್ ಮಾಡ್ಕೊಬೇಕು ಅಂತ ಸ್ವಲ್ಪ ಶುರು ಮಾಡ್ಕೊಂಡಿದ್ದೆ ಗೈಸ್ ನಾನು. ಸೊ ಯಾವ ಆ್ಯಂಗಲಲ್ಲಿ ವೆಯ್ಟ್ ಲಾಸ್ ಆಗಿದ್ದೀನಿ ಕಾಣಿಸ್ತಾ ಇದೆಯಾ? ಇಲ್ಲವೇ ಇಲ್ಲ, ವೆಯ್ಟ್ ಲಾಸ್ ಆಗ್ತಾ ಇಲ್ಲ. ಈವ್ನಿಂಗ್ ಟೈಮಲ್ಲಿ ನನಗೇನು ಹೇಳಿದಾರೆ ಅಂದರೆ, ರಾತ್ರಿ ನೀವು ಆರೂವರೆ ಏಳು ಗಂಟೆ ಒಳಗಡೆ ಊಟ ಮಾಡ್ಕೊಳ್ಳಿ ಅಂತ ಅಷ್ಟೇ ಮಾಡ್ತಾ ಇದ್ದೀನಿ. ಯಾವ ಎಕ್ಸಸೈಸು ಏನು ಮಾಡ್ತಾ ಇಲ್ಲ. ಮನ್ಸಿಟ್ಟು ಮಾಡಿದ್ರೆ ಮಾರ್ಗ ಅಂತ ಹೇಳ್ತೀವಲ್ವ, ಮನ್ಸಿಟ್ಟು ಮಾಡಿದ್ರೆ ಖಂಡಿತವಾಗ್ಲೂ ನನ್ನ ಫ್ಯಾಟ್ ಆಗಿರ್ಬೋದು, ಬಾಡಿ ವೆಯ್ಟ್ನ ರೆಡ್ಯೂಸ್ ಮಾಡ್ಕೊಬೋದು. ಬಟ್ ನನಗೆ ಅದೇನೋ ಗೊತ್ತಿಲ್ಲ, ಎರಡು ದಿನ ಮಾಡ್ತೀನಿ, ಮಾರನೇ ದಿನ ಮಾಡೋದಕ್ಕೆ ಅಯ್ಯೋ ಬೇಡ ಅಂತ ಅನ್ಸ್ಬಿಡತ್ತೆ. ಸೊ ಹಾಗಾಗಿ ವೆಯ್ಟ್ ಲಾಸ್ ಮಾಡ್ಕೊಬೇಕು. ಯಾಕಂದರೆ ಆರೋಗ್ಯ ತುಂಬ ಇಂಪಾರ್ಟೆಂಟ್. ವೆಯ್ಟ್ ಇವಾಗಲೂ ಇಷ್ಟು ವಯಸ್ಸಿಗೆ ವೆಯ್ಟ್ ಜಾಸ್ತಿ ಆಗ್ತಾ ಹೋದರೆ ಇನ್ನು ನಲ್ವತ್ತು ವರ್ಷ ನಲ್ವತ್ತೈದು ವರ್ಷ ಆದಾಗ ಹೇಗಾಗ್ಬೋದು ಅಂತ ನಾನು ಥಿಂಕ್ ಮಾಡ್ತಾ ಇದ್ದೆ. ಸೊ ಹಾಗಾಗಿ ವೆಯ್ಟ್ ಲಾಸ್ ಮಾಡ್ಕೊಬೇಕು. ನಾನು ಫಸ್ಟು ಮದುವೆ ಆದಾಗ ಐವತ್ಮೂರು ಕೆ ಜಿ ಏನೋ ಇದ್ದೆ. ಅವಾಗ ಎಷ್ಟು ಚೆನ್ನಾಗಿದ್ದೆ ಅಂದರೆ ನನ್ನ ಮಗಳೇ ಹೇಳ್ತಾಳೆ ಅವಾಗ ಚೆನ್ನಾಗಿದ್ದೀನಿ ನೀನು ಅಂತ. ಸೊ ವೆಯ್ಟ್ ಲಾಸ್ ಮಾಡ್ಕೊಬೇಕು. ಮಾಡಿದಾಗ ನಾನು ಖಂಡಿತ ಹೇಳ್ತೀನಿ ನಾನು ಏನೆಲ್ಲ ಮಾಡ್ತಾ ಇದ್ದೀನಿ ಅಂತ. ಹಾಗಂತ ಅಂದ್ಬಿಟ್ಟು ಊಟ ತಿಂಡಿ ನಿದ್ದೆ ಎಲ್ಲ ಬಿಟ್ಟು ವೆಯ್ಟ್ ಲಾಸ್ ಮಾಡೋಕೆ ಹೋಗಲ್ಲ ನಾನು. ಅಂದರೆ ನಿದ್ದೆ ಬಿಡಲ್ಲ ವೆಯ್ಟ್ ಲಾಸ್ ಮಾಡೋರು. ಊಟ ತಿಂಡಿ ಬಿಡೋಂಥದ್ದು, ಓಟ್ಸ್ ಅದು ಇದು ಅಂತ ತಿನ್ನುವಂಥದ್ದು, ಅದು ನಮ್ಮ ಬಾಡಿಗೆಲ್ಲ ಹಿಡಿಸಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ನಾನಿವಾಗ ಸ್ವಲ್ಪ ಬ್ಯಾಗ್ ಪ್ಯಾಕಿಂಗ್ ಮಾಡಬೇಕು. ಬ್ಯಾಗ್ ಪ್ಯಾಕಿಂಗ್ ಆಲ್ಮೋಸ್ಟು ಟ್ರಾಲಿನ ಪ್ಯಾಕ್ ಮಾಡಿ ಇಟ್ಟಿದ್ದಾರೆ ಇಟ್ಟಿದ್ದಾರೆ. ಸೊ ಹಾಗಾಗಿ ಇನ್ನು ಮಿಕ್ಕಿರೋದಿದೆ ಅಲ್ವಾ, ಸ್ವಲ್ಪ ಫ್ರಿಜ್ ಕ್ಲೀನಿಂಗ್ ಮಾಡೋದಿದೆ. ಆಮೇಲೆ ಬಟ್ಟೆ ಎಲ್ಲ ಆಚೆಯಿಂದ ತೆಗೆದು ಹಾಕಿದ್ದೆ, ಅದನ್ನೆಲ್ಲ ಕ್ಲೀನ್ ಮಾಡೋದೇ ಆಗುತ್ತೆ. ನಿಜವಾಗ್ಲೂ ಹೋಗೋದಂದ್ರೆ ತುದಿಗಾಲಲ್ಲಿ ನಿಂತ್ಕೊಂಡಿರ್ತೀವಿ, ಬಂದಮೇಲೆ ಅದನ್ನು ಜೋಡಿಸಿ ಮನೆ ಕ್ಲೀನ್ ಮಾಡೋದು ಅದರಷ್ಟು ದೊಡ್ಡ ಕೆಲಸ ಇನ್ನೊಂದಿಲ್ಲ ಅಂತ ಹೇಳ್ಬೋದು. ಇನ್ನೇನು ಮಧ್ಯಾಹ್ನ ಟೈಮ್ ಆದರೆ ನನ್ನ ಮಗಳನ್ನ ಕರ್ಕೊಂಬರ್ಬೇಕು ಸ್ಕೂಲಿಂದ. ಸೊ ನೆಲ ಒರೆಸೋದು ಅದು ಇದು ಅಂತ ಇದ್ದಿದ್ದೇ ಅದು. ನಾವು ಊರಿಗೆಲ್ಲ ಎಲ್ಲಿ ಹೋದರೂ ಅಷ್ಟೇ, ಹೋಗುವಾಗ ಕ್ಲೀನ್ ಮಾಡಿ ಹೋದರೆ ಬಂದಾಗ ಅದೇ ರೀತಿಯಾಗಿರುತ್ತೆ. ಸೊ ತೋರಿಸ್ತೀನಿ ನಾನು ಆಲ್ಮೋಸ್ಟು ಹೇಗಾಗಿದೆ ಅಂತ. ಇಲ್ಲೆಲ್ಲ ನಾನು ಕ್ಲೀನ್ ಮಾಡಿ ಅಂದರೆ ಎಲ್ಲ ಹಾಗೆ ಇಟ್ಟಿದ್ದೀನಿ, ನೋಡ್ಬೋದು ನೋಡಿ. ಅವಾಗ ಬಟ್ಟೆನ ಜೋಡ್ಸೋಕ್ಕೆ ಅಂತ ಎಲ್ಲ ತೆಗ್ದಿದ್ದೆ, ಇವಾಗ ಮತ್ತೆ ಇದೇ ಕೆಲಸ ಆಗೋಯ್ತು. ವಾರ್ಡ್ರೋಬಿಂದ ಬಟ್ಟೆಯನ್ನು ಕಾಟ್ ಮೇಲೆ ಹಾಕೋದು, ಅಲ್ಲಿಂದ ಎತ್ತಿ ಮತ್ತೆ ನೀಟಾಗಿ ಇಡುವಂಥದ್ದು. ನನಗೆ ಅದು ಏನೋ ಒಂಥರ ಚೆನ್ನಾಗಿ ನೀಟಾಗಿಲ್ಲ ಅಂದರೆ ಏನಾಗುತ್ತೆ ಅಂದರೆ, ಓ ಅದು ಚೆನ್ನಾಗಿಲ್ಲ ನೀಟಾಗಿಲ್ಲ ಆ ಥರ ಅನಿಸುತ್ತೆ. ಸೊ ಹಾಗಾಗಿ ಇಡಬೇಕು. ಆಮೇಲೆ ಇಲ್ಲಿ ಕೆಲವೊಂದು ಬಟ್ಟೆಗಳನ್ನು ಒಂದು ಊರಿಗೆ ಹೋಗ್ಬೇಕು ಅಂದರೆ ನಿಜವಾಗ್ಲೂ ಗೈಸ್ ಎಷ್ಟು ಬಟ್ಟೆ ಹೆಣ್ಮಕ್ಳಿಗೆ, ಅದೇ ಗಂಡು ಮಕ್ಳು ಹೋದರೆ ಒಂದು ಪ್ಯಾಂಟಲ್ಲಿ ಐದು ಟೀ ಶರ್ಟ್ನ ಬೇಕಾದರೆ ಹೇಗೋ ಹಾಕೊಂಡು ಹೋಗ್ತಾರೆ, ಬಟ್ ನಮಗಾಗಲ್ಲ ಅಲ್ವಾ. ಸೊ ಹಾಗಾಗಿ ನಾಲ್ಕು ಜೊತೆ ಬಟ್ಟೆ ಅಷ್ಟೇ ಇಟ್ಕೊಂಡಿದ್ದೀನಿ. ಅದು ಎಲ್ಲಿ ಅಲ್ಲಿ ಎಷ್ಟೇ ಇರಲಿ, ಊರಲ್ಲಿ ಇರಲಿ, ನಾನು ಒಂದು ಎರಡು ಮೂರು ಹೊಸ ಬಟ್ಟೆ ತಗೊಂಡಿದ್ದೆ. ಅಂದರೆ ಜೀನ್ಸು, ಆಮೇಲೆ ಸ್ವೆಟರ್, ಸ್ವೆಟ್ ಶರ್ಟ್ ಸ್ವೆಟರ್ ತಗೊಂಡಿದ್ದೆ, ಸ್ವೆಟ್ ಶರ್ಟ್ ಥರ ತಗೊಂಡಿದ್ದೆ. ಬಟ್ ಚೆನ್ನಾಗಿತ್ತು. ಅದರಲ್ಲಿ ಒಂದು ಇಲ್ಲೇ ಇಟ್ಟಿದ್ದೀನಿ, ತೋರಿಸ್ತೀನಿ ನಿಮಗೆ. ಒಂದು ಮಾತ್ರ ಹಿಡ್ಕೊಂಡಿದ್ದೀನಿ, ಬಟ್ ಎಲ್ಲಿ ಹಾಕೊಂಡು ಹೋಗ್ತೀನಿ ಅಂತ ಗೊತ್ತಿಲ್ಲ. ಬಟ್ ಅದಕ್ಕೆ ಕ್ಯಾರಿ ಮಾಡೋದು ಮಾಡೇ ಮಾಡ್ತೇವೆ, ಅದು ಯೂಸ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಬನ್ನಿ ತೋರಿಸ್ತೀನಿ ಹೇಗಿದೆ ಅಂತ. ಸೊ ಇದೇ ಗೈಸ್ ನನ್ನ ಒಂದು ಸ್ವೆಟ್ ಶರ್ಟರು ಅಥವಾ ಇನ್ನೇನೋ ಗೊತ್ತಿಲ್ಲ, ಡೆನಿಮ್ಗೆ ತಗೊಂಡಿರೋಂಥದ್ದು, ಅಂದರೆ ಪ್ಯಾಂಟಿಗೆ ತೊಗೊಂಡಿರೋಂಥದ್ದು. ಸೊ ಅದು ಪ್ಯಾಂಟು ಹಾಕ್ದಾಗ ತೋರಿಸ್ತೀನಿ, ತುಂಬ ಚೆನ್ನಾಗಿದೆ. ಬಟ್ ಇದು ಇದಕ್ಕೆ ಫೈವ್ ನೈಂಟಿ ನೈನ್ ಕೊಟ್ಟಿದ್ದೀನಿ ನಾನು. ಬಟ್ ಸಖತ್ತಾಗಿದೆ. ಇದನ್ನು ಕರೆಕ್ಟಾಗಿ ತೋರಿಸ್ತೀನಿ ಬನ್ನಿ. ನಾನು ಮೊಬೈಲ್ ನಾನು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ತೀನಿ, ಅಲ್ಲಿಗೆ ಶಿಫ್ಟ್ ಮಾಡ್ತೀನಿ. ಯಾವುದಕ್ಕಂದರೆ ನನ್ನ ಟ್ರೈಪಾಡ್ಗೆ ಶಿಫ್ಟ್ ಮಾಡಿ ತೋರಿಸ್ತೀನಿ. ಸೊ ಊರಲ್ಲಿ ಏನಂದರೆ ತುಂಬ ಚಳಿ ಇರೋದ್ರಿಂದ ಸ್ವೆಟರ್ ಕೂಡ ಬೇಕಾಗುತ್ತೆ ನನಗೆ. ನನ್ನ ಸ್ವೆಟರ್ಸ್ ಎಲ್ಲ ಊರಲ್ಲಿದೆ. ಸೊ ಮಗಳದೆಲ್ಲ ಬೇಕಾಗುತ್ತೆ. ಬಟ್ಟೆ ಅಂದರೆ ಮಕ್ಕಳಿಗೆ ಸ್ವಲ್ಪ ಹೋದಾಗ ಜಾಸ್ತಿ ಬೇಕಾಗುತ್ತೆ. ಅದರಲ್ಲೂ ಕೂಡ ನಾನು ಕೆಲವು ಬಟ್ಟೆಗಳನ್ನು ಹಾಗೆ ಇಟ್ಟಿದ್ದೀನಿ. ಇದೆಲ್ಲ ಮೊನ್ನೆ ತಗೊಂಡಿರೋದು ನಾನು. ಬಟ್ ಎಲ್ಲ ಟ್ರಾಲಿ ಒಳಗಡೆ ಪ್ಯಾಕ್ ಮಾಡಿ ಆಯಿತು. ಸೊ ಅದನ್ನು ವ್ಲಾಗ್ ಮಾಡೋಣ ಅಂದ್ಕೊಂಡೆ, ಶಾಪಿಂಗ್ ವ್ಲಾಗ್. ಬಟ್ ಮತ್ತೆ ನನಗೆ ಅದು ಬೇಡ ಅನ್ನಿಸ್ತು, ಯಾಕೆ ಸುಮ್ಮನೆ ಅಂತ. ಇದು ಈ ಥರದ್ದು ತಗೊಂಡಿದ್ದೆ ನಾನು ಬಟ್ಟೆ. ಈ ಥರ ಸ್ಲೀವ್ಸ್ ಅಂದರೆ ಊರಲ್ಲಿ ತುಂಬ ಸೊಳ್ಳೆ ಕಾಟ, ಹಾಗಾಗಿ ಸ್ಲೀವ್ಸ್ ಫುಲ್ ಇರಲಿ ಅಂತ ಅಂದ್ಬಿಟ್ಟು ಅದನ್ನು ತಗೊಂಡೆ. ಆಮೇಲೆ ಇದೆಲ್ಲ ನಾನು ಮೊನ್ನೆ ಬರುವಾಗ ತೊಗೊಂಬಂದಿದ್ದು ಟ್ರಾವೆಲ್ ಮಾಡಿದಾಗ, ಯಾಕಂದರೆ ತುಂಬ ಲಾಂಗ್ ಜರ್ನಿ ಇರೋದ್ರಿಂದ ಇನ್ ಬಿಟ್ವೀನ್ ಎಲ್ಲಾದರೂ ಸ್ಟಾಪ್ ಕೊಡಬೇಕಾಗತ್ತೆ, ಫ್ರೆಶ್ ಅಪ್ ಆಗಬೇಕಾಗತ್ತೆ. ಸೊ ಹಾಗಾಗಿ ಇರಲಿ ಅಂತ ಎಲ್ಲ, ಯಾಕಂದರೆ ಕಾರಲ್ಲಿ ಹೋಗೋದಲ್ವಾ, ಬಸ್ಸಲ್ಲಿ ಹೋಗೋದ್ರೆ ನಾವು ಹೊತ್ಕೊಂಡು ಹೋಗ್ಬೇಕು, ಕಾರಲ್ಲಿ ಹೋದಾಗ ಕಾರೇ ತಗೊಂಬರುತ್ತೆ ಅಲ್ವಾ. ಆ ಥರ ಮೆಂಟಾಲಿಟಿ, ಆ ಥರ ಯೋಚನೆ ಮಾಡಿದೆ ನಾನು ಕೂಡ. ಯಾಕಂದರೆ ಬರುವಾಗ ಬಿಡಿ, ಬರುವಾಗ ಗಾಡಿ ಹೋಗಿ ಏನಾಗಿರುತ್ತೆ, ಕಾರ್ ಹೋಗಿ ಗೂಡ್ಸ್ ಕಾರ್ ಆಗಿರುತ್ತೆ. Because ತೆಂಗಿನಕಾಯಿ, ಅಕ್ಕಿ ಎಲ್ಲ ಕೂಡ ಊರಿಂದ ತೊಗೊಂಬರ್ಬೇಕು. ಆಯಿಲ್, ಎಸ್ಪೆಷಲಿ ಕೋಕೋನಟ್ ಆಯಿಲ್ ಹೆಚ್ಚಾಗಿ ಯೂಸ್ ಮಾಡೋದು. ಇವಾಗ ಈ ಕೋಕೋನಟ್ ಆಯಿಲ್ ಮುಗಿದ ಮೇಲೆ ಸನ್ಫ್ಲವರ್ ಆಯಿಲ್ ಯೂಸ್ ಮಾಡ್ತಾ ಇದೀನಿ, ಬಟ್ ನಂಗೆ ತುಂಬ ಸ್ವಲ್ಪನೂ ಇಷ್ಟ ಇಲ್ಲ ಅದು. ಹಾಗಾಗಿ ಊರಿಂದ ತಗೊಂಡು ಬರಬೇಕು. ಸೊ ಅದೆಲ್ಲ ತೊಗೊಂಬಂದಾಗ ಏನಾಗುತ್ತೆ ಅಂದರೆ ಫುಲ್ ಡಿಕ್ಕಿ ಎಲ್ಲ, ಡಿಕ್ಕಿಯಲ್ಲಿ ಏನಾಗ್ಬಿಡುತ್ತೆ ಅಂದರೆ ಫುಲ್ಲು ಏನು ಟ್ರಾಲಿ ಇದೆ ಅದು ತುಂಬ್ಕೊಳ್ಳುತ್ತೆ, ಮುಂದಗಡೆ ಎಲ್ಲ ಬಾಳೆ ಎಲೆ ಎಲ್ಲ ಹಿಡಿದು ಎಲ್ಲನೂ ಕೂಡ ತಗೊಬರ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಬಂದಮೇಲೆ ತೋರಿಸ್ತೀನಿ ಏನೆಲ್ಲ ತಂದೆ ಅಂತ ಅಂದ್ಬಿಟ್ಟು. ಹಾಗಾಗಿ ಒಂದು ಐದು ದಿನ ಗ್ಯಾಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಯೂಟ್ಯೂಬಲ್ಲಿ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ ನಾನು, ವೀಡಿಯೋ ಮಾಡಿದ್ರೆ ಅಮ್ಮನ ಮನೆಗೆಲ್ಲ ಹೋದರೆ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಬಟ್ ಬಟ್ ಅಲ್ಲಿ ನೆಟ್ವರ್ಕ್ ಇಶ್ಯೂಸ್ ಇರೋದ್ರಿಂದ ಏನಾಗುತ್ತೆ ಅಂದರೆ ಅಪ್ಲೋಡ್ ಮಾಡೋದಕ್ಕಾಗಲ್ಲ. ಈ ಥರ ನಾನು ಇದು ತಗೊಂಡಿದ್ದೆ ಟವೆಲ್, ಹ್ಯಾಂಡ್ ಟವೆಲ್ ನೋಡ್ಬೋದು ನೋಡಿ. ಈ ಥರ ಹ್ಯಾಂಡ್ ಟವಲ್ಗಳು ತಗೊಂಡಿರುವಂಥದ್ದು. ಯಾಕಂದರೆ ಬೇಗ ಕಾರಲ್ಲಿ ಹೋದಾಗ ಅದೇನಾಗುತ್ತೆ, ಹೆಚ್ಚು ಟಿಶ್ಯೂ ಯೂಸ್ ಮಾಡಿ ಹೋಗುತ್ತೆ. ಸೊ ಟಿಶ್ಯೂನ ಜಾಸ್ತಿ ಯೂಸ್ ಮಾಡಬಾರ್ದು ಯೂಸ್ ಮಾಡಬಾರ್ದು ಅಂತ ಅನ್ಕೋತಾ ಇರ್ತೀನಿ. ಅದಕ್ಕೆ ಈ ಥರ ತಗೊಂಡೆ. ಏನು ಯೂಸ್ ಆಗುತ್ತೆ ಎಲ್ಲೋ ಗೊತ್ತಿಲ್ಲ, ಬಟ್ ಇದನ್ನು ತಗೊಂಡಿದ್ದೆ ನಾನು. ಇದನ್ನೆಲ್ಲ ಕೂಡ ನನ್ನ ಬ್ಯಾಗಲ್ಲಿ ಅಂದರೆ ಟ್ರಾಲಿಯಲ್ಲಿ ಫುಲ್ ಆಗಿಬಿಟ್ಟಿದೆ. ಅಂದರೆ ಟ್ರಾಲಿಯಲ್ಲಿ ಯೂಸ್ ಮಾಡ್ತಾ ಇಲ್ಲ, ಯಾಕಂದರೆ ಟ್ರಾಲಿ ತೆಗಿಯೋಕ್ಕಾಗಲ್ಲ ಒಂದ್ಸಲ. ಸೊ ಹಾಗಾಗಿ ತೋರಿಸ್ತೀನಿ. ಇದು ಒಂದು ಬ್ಯಾಗ್ ಇಟ್ಕೊಂಡಿದ್ದೀನಿ. ಆ ಬ್ಯಾಗ್ಗಳದೇ ಹೇಳ್ದಲ್ವಾ, ಹೆಣ್ಮಕ್ಳಿಗೆ ಎಲ್ಲಾದ್ರೂ ಹೋಗ್ತಾ ಇದೀವಿ ಅಂದ್ರೆ ಅದು ಎಷ್ಟು ಇದ್ರೂ ಸಾಕಾಗಲ್ಲ. ಒಂದ್ ಕಡೆ ಮೆಡಿಸಿನು, ಒಂದ್ ಕಡೆ ಬಟ್ಟೆಗಳು, ಒಂದ್ ಕಡೆ ಮಕ್ಳದ್ ಬಟ್ಟೆ ಅಂತ ಅಂದಾಗ ಜಾಸ್ತಿ ಆಗುತ್ತೆ ನೋಡಿ. ಈ ಬ್ಯಾಗಲ್ಲಿ ಇದನ್ನೆಲ್ಲ ತುಂಬಿಸ್ಕೊಳ್ಳೋಣ ಅನ್ಕೊಂಡಿದೀನಿ ಗೈಸ್. ನೋಡಿ, ಇದನ್ನ ನಾನು ತೋರಿಸಿಲ್ಲ ಅಲ್ವಾ. ಸೊ ನೋಡಿ ಈ ತರ ಇದೆ, ನನಗೆ ತುಂಬಾ ಇಷ್ಟ ಆಯ್ತು. ಪಿಂಕ್ ಕಲರ್ ಅಂದ್ರೆ ತುಂಬಾನೇ ಇಷ್ಟ. ಸೊ ಈ ತರ ಇದು ಓವರ್ ಸೈಜ್ಡ್ ಸ್ವೆಟ್ ಶರ್ಟರ್. ಇದು ಸ್ವೆಟ್ ಶಟರ್ ಅಲ್ಲ, ಸ್ವೆಟ್ ಶರ್ಟ್. ಏನಕ್ಕೆ ಸ್ವೆಟ್ ಶರ್ಟರ್ ಬರ್ತಾ ಇದೆ ಅಂತ ಗೊತ್ತಿಲ್ಲ. ಸೊ ಇದು ಡೆನಿಮ್, ಏನಿದು ಎಲ್ ಸೈಜ್ ಇದು. ಇಲ್ಲಿ ನೋಡ್ಬೋದು ನೋಡಿ, ಇದು L size, but over sized ಆಗಿರೋದ್ರಿಂದ ದೊಡ್ಡದಾಗಿದೆ ನೋಡಿ. ಈ ತರ ಇದೆ, ತುಂಬಾ ಚೆನ್ನಾಗಿದೆ. ಈ ತರ ಸ್ಲೀವ್ಸ್ ಈ ತರ ಇದೆ, ಹಿಂದ್ಗಡೆ ಏನೋ ಬರ್ದಿದೆ ನೋಡಿ, ಈ ತರ ಇದೆ. ಇದನ್ನ ತಗೊಂಡು ಹೋಗ್ಲಿಲ್ಲ ನಾನು, ಯಾಕಂದ್ರೆ ಎಲ್ಲಿ ಹಾಕೊಂಡು ಹೋಗೋದು ಎಲ್ಲಿ ಹಾಕೊಂಡು ಹೋಗೋದು ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ತಗೊಂಡು ಹೋಗ್ತಾ ಇಲ್ಲ. ಇನ್ನೊಂದಿದೆ, ಅದನ್ನ ಪ್ಯಾಕ್ ಮಾಡಿದೀನಿ, ನೋಡೋಣ. ಹಾಕಿದ್ರೆ ಹಾಕೋದಿಲ್ಲ ಅಂದ್ರೆ ಹಂಗೆ ವಾಪಸ್ ನಾವು ಹೊತ್ಕೊಂಡು ಬರೋದಿಲ್ಲಲ್ಲ, ಕಾರೇ ತಗೊಂಡ್ ಬರೋದಿಲ್ಲ. ಸೊ ಹಾಗಾಗಿ ತಗೊಂಡಿದ್ದೀನಿ ನೋಡಿ. ಈ ಥರ ಇದೆ. Five ninety nine six ninety nine ಅನ್ಸುತ್ತೆ. ಚೆನ್ನಾಗಿದೆ ಇದು, ತುಂಬ ಇಷ್ಟ ಆಯಿತು, ಸಖತ್ತಾಗಿದೆ. ಓವರ್ ಸೈಜ್ ಟೀ ಶರ್ಟ್ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ, ಯಾಕಂದ್ರೆ ಇಲ್ಲಂತೂ ಹೆವಿ ಶೆಕೆ ಬೇರೆ ಅಲ್ವಾ. ಸೊ ಹಾಗಾಗಿ ಆಮೇಲೆ ಟಿಶ್ಯೂ ಪೇಪರ್ಸು, ಇದನ್ನೆಲ್ಲ ನಾನು ತೋರಿಸ್ತಾ ಇರೋದು ಏನಂದ್ರೆ, ನೀವು ಲಾಂಗ್ ಜರ್ನಿ ಹೋಗ್ತಾ ಇದೀರ ಅಂತಂದ್ರೆ ಟಿಶ್ಯೂ ಪೇಪರು, ಆಮೇಲೆ ಒಂದು ಬ್ಯಾಗು ತಿಂಡಿದ್ದು ಪ್ಯಾಕೆಟ್ಸು, ಮಕ್ಳಿದ್ರೆ ಅಂತೂ ತಿಂಡಿ ಪ್ಯಾಕೆಟ್ಸು, ಆಮೇಲೆ ಟೂತ್ ಬ್ರಷ್ಷು, ಏನು ಇದು ಸೋಪ್ಗಳು ಅದೆಲ್ಲಾನು ಕೂಡ ಬೇಕಾಗತ್ತೆ. ಸೊ ನಾವು ನಮ್ಮ ಇದರಲ್ಲಿ ಕ್ಯಾರಿ ಮಾಡೋದು ಬೆಡ್ಶೀಟ್ಸು ಹಿಂದೆಗಡೆ ಇಟ್ಟಿದ್ದೀವಿ ಕೆಲವೊಂದು ಬೆಡ್ಶೀಟ್ಸು. ಆಮೇಲೆ ಇದು ಬಟ್ಟೆನ ತೊಗೊಂಡೋಗೋಣ ಅಂತ ಅಂದ್ಕೊಂಡೆ ಫಂಕ್ಷನ್ಗೆ. ಇದು ನನ್ನ ಮಗಳ ಬಟ್ಟೆ, ಬಟ್ ಇದು ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೆ ಹಂಗೆ ಇಟ್ಟಿದ್ದೀನಿ, ಅವಳು ಬಂದಮೇಲೆ ನೋಡೋಣ ಅಂತ ಅಂದ್ಬಿಟ್ಟು. ಎಷ್ಟು ಚೆನ್ನಾಗಿದೆ ಗೈಸ್, ನಾನಂತೂ ಈ ಥರ ಬಟ್ಟೆನೇ ಹಾಕಿಲ್ಲ ಅನ್ಸುತ್ತೆ. ಚಿಕ್ಕದಿರುವಾಗ ಈ ಥರ ಡಿಸೈನ್ಸ್ ಇರಲಿಲ್ಲ, ತೆಗೆದು ಕೊಡುವವರು ಮೊದಲೇ ಇಲ್ಲ. ಸೊ ಹಾಗಾಗಿ ಅವಾಗ ದುಡ್ಡು ಕೂಡ ಅಷ್ಟೊಂದು ಇರಲಿಲ್ಲ. ನೋಡಿ ಈ ಥರ ಇದೆ, ಚೆನ್ನಾಗಿದೆ ಅಲ್ವಾ? ನೋಡಿ ಈ ಥರ ಇದೆ. ಹೆಣ್ಮಕ್ಳಿಗೆ ಯಾವ ಥರ ಬಟ್ಟೆಗಳು ಬೇಕಾದ್ರೂ ಬರುತ್ತೆ. ನೋಡಿ ಈ ಥರ ಇದೆ ಡಿಸೈನ್. ಇದಕ್ಕೆ ನೈನ್ ಹಂಡ್ರೆಡ್ ಏನೋ ಕೊಟ್ಟಿದ್ವಿ ಅವಾಗ. ಇದಕ್ಕೆ ಬೆಲ್ಟು ಅದು ಇದು ಅಂತ ಎಲ್ಲ ಇದೆ. ಈ ಥರ ದುಪ್ಪಟ್ಟ ಇಲ್ಲಿ ನೋಡ್ಬೋದು ನೋಡಿ, ಇಲ್ಲಿ ದುಪ್ಪಟ್ಟ ಇದೆ, ಇನ್ನೊಂದ್ ಕಡೆ ಇಲ್ಲಿ ಬೆಲ್ಟ್ ಇದೆ, ಚೆನ್ನಾಗಿ ಕಾಣುತ್ತೆ. ಆಗೋದಿದ್ರೆ ಅದನ್ನೇ ತಗೊಂಡು ಹೋಗೋಣ ಅಂತ ಅಂದ್ಕೊಂಡಿದೀನಿ. ಅದ್ ಬಿಟ್ರೆ ಇದೊಂದು ಪೌಚ್ ಇದೊಂದು ತಗೊಂಡಿದ್ದು ನಾನು. ಏನಂದ್ರೆ ಮೆಡಿಸಿನ್ಸ್, ನಮಗೆ ಮೇಯ್ನ್ ಆಗಿ ಮೆಡಿಸಿನ್ಸ್ ಕ್ಯಾರಿ ಮಾಡೋದು ಇದೆ ಅಲ್ವಾ, ಅದಕ್ಕೆ ಇದನ್ನ ನಾನು ತಗೊಂಡೆ. ಚೆನ್ನಾಗಿದೆ ಇದು, ಒನ್ ಫಾರ್ಟಿ ನೈನ್ ಕೊಟ್ಟೆ. ಆಮೇಲೆ ನಮಗೆ ಕಲರ್ ಕಾಣಿ ಕಾಣಿಸಿದ ವೈಟ್ ಕಲರ್, ಸೊ ಹಾಗಾಗಿ ಇದು ತಗೊಂಬಂದೆ. ಎಲ್ಲ ಪ್ಯಾಕ್ ಮಾಡಬೇಕು, ಸೊ ಪ್ಯಾಕ್ ಮಾಡಿ ಅಲ್ಲಿ ಇಟ್ಟಿದ್ದೀನಿ ಕೆಲವೊಂದು. ಬನ್ನಿ, ನಾನು ಸ್ವಲ್ಪ ಫ್ರಿಜ್ ಕ್ಲೀನಿಂಗ್ ಮಾಡೋದನ್ನ ಕೂಡ ತೋರಿಸ್ತೀನಿ ನಿಮಗೆ, ಏನೆಲ್ಲ ಇಟ್ಟಿದ್ದೀನಿ ಅಲ್ಲಿ ಅಂತ ತೋರಿಸ್ತೀನಿ ಬನ್ನಿ. ಯೂಟ್ಯೂಬ್ ಚಾನಲ್ ನಾನು ನಿಮ್ಮ ಹರ್ಷಿ. ಬ್ಯಾಗ್ ರೆಡಿ ಆಗಿದೆ. ಇಲ್ಲೊಂದು ಬ್ಯಾಗ್, ಇದು ಬಂದು ಡಾಕ್ಯುಮೆಂಟ್ಸ್, ಕಾರಿದೆಲ್ಲ ಡಾಕ್ಯುಮೆಂಟ್ಸ್ ಏನಿದೆ ನೋಡಿ ಅದು. ಆಮೇಲೆ ಇದರಲ್ಲಿ ನಂದು, ನನ್ನ ಹಸ್ಬೆಂಡ್, ನನ್ನ ಮಗಳದೆಲ್ಲಾನು ಕೂಡ ಹಾಗೆ ಜೋಡಿಸಿಡ್ತಾರೆ, because ನನಗೆ ಅಷ್ಟೊಂದು ಜೋಡಿಸೆಲ್ಲ ಇಡಕ್ಕೆ ಬರೋಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಬ್ಯಾಗ್ ಪ್ಯಾಕಿಂಗ್ ಎಲ್ಲ ಮಾಡಿ ಅದು ಇನ್ನೂ ಸ್ವಲ್ಪ ಉಳಿದಿದೆ, ಯಾಕಂದ್ರೆ ಅದು ಮುಗಿಯುವಂಥದ್ದಲ್ಲ, ಹೋಗೋ ದಿನದ ತನಕ ಮುಗಿಯೋದಿಲ್ಲ ಬ್ಯಾಗ್ ಪ್ಯಾಕಿಂಗ್. ಸ್ವಲ್ಪ ಇಲ್ಲಿ ಫ್ರಿಜ್ ಕ್ಲೀನಿಂಗ್ ಮಾಡೋಣ ಅಂತ ಅಂದ್ಕೊಂಡೆ, ಯಾಕಂದ್ರೆ ಒನ್ ವೀಕ್ ಇರಲ್ಲ ಅಲ್ವಾ, ಸೊ ಹಾಗಾಗಿ ಏನು ಆಫ್ ಮಾಡಿ ಹೋಗಲ್ಲ. ಆದರೂ ಕೂಡ ಫ್ರಿಜ್ ಕ್ಲೀನಿಂಗು ಹೆಣ್ಮಕ್ಳಿಗೆ ಮನೆಯಲ್ಲಿ ಕಿಚನಲ್ಲಿ ಮುಗಿಯೋದೇ ಇಲ್ಲ ಕ್ಲೀನಿಂಗ್ ಮಾಡುವಂಥದ್ದು. ಸೊ ಹಾಗಾಗಿ ಸೊಪ್ಪೆಲ್ಲ ಇದೆ, ಸೊ ಅದನ್ನು ನೋಡೋಣ, ಸಾಧ್ಯ ಆದರೆ ಇವತ್ತು ಅಡುಗೆ ಮಾ ಅಡುಗೆಗೆ ಯೂಸ್ ಮಾಡ್ತೀನಿ. ಆಮೇಲೆ ಇಲ್ಲಿ ನೋಡಿ ಗಾಯ್ಸ್, ಯಪ್ಪ ಎಷ್ಟು ಕ್ಲೀನ್ ಮಾಡಿದ್ರು ಅಷ್ಟೇ ನೋಡ್ಬೋದು ನೋಡಿ ಇಲ್ಲಿ ಈ ಥರ ಇಲ್ಲಿ ಕಾಣಿಸ್ತಾ ಇದೆ ಹೇಗೆ ಆಗೋಗ್ಬಿಟ್ಟಿದೆ ಅಂದರೆ, ಒಂದು ವಾರ ಕ್ಲೀನ್ ಮಾಡೋದು, ನೆಕ್ಸ್ಟ್ ವಾರ ಅಷ್ಟು ಮೆಸ್ಸಿ ಆಗೋಗ್ಬಿಡುತ್ತೆ. ಆಮೇಲೆ ಮತ್ತೆ ಒಂದು ವಾರ ಕ್ಲೀನ್ ಮಾಡೋದು, ಮತ್ತೆ ಅದೇ ರೀತಿ ಆಗೋಗುತ್ತೆ. ಸೊ ಹಾಗಾಗಿ ನೋಡೋಣ ಬನ್ನಿ, ಬೇಗ ಬೇಗ ಕ್ಲೀನ್ ಮಾಡಿಕೊಂಡು ಆಮೇಲೆ ನಾನು ನಿಮಗೆ ಸಿಗ್ತೀನಿ. ಗೈಸ್, ಇದನ್ನ ನಾನು ಡಿಮಾರ್ಟಿಂದ ತಗೊಂಬಂದಿದ್ದು ಜ್ಯೂಸ್ ಮಾಡೋಕ್ಕೆ ಅಂತ. ಅದೇ ಅಲ್ಲೇ ಇದೆ, ಇನ್ನು ಕೋಕಮ್ ಸಿರಪ್ ಇದೆ ಅಲ್ವಾ, ಅದು ಶುಗರ್ ಇದೆ, ಸ್ವಲ್ಪ ಸಕ್ಕರೆ ಜಾಸ್ತಿ ಇದೆ ಅದರಲ್ಲಿ, ಹಾಗಾಗಿ ಅದನ್ನು ಯೂಸೇ ಮಾಡ್ತಾ ಇಲ್ಲ. ಅದು ಬಿಟ್ಟರೆ ತರಕಾರಿಗಳು ಕೆಲವೊಂದು ತರಕಾರಿ ಇದೆ, ಬೇಡದಿರುವಂಥ ತರಕಾರಿಗಳನ್ನ ನೋಡಿ ಇಲ್ಲಿ ಕುಕ್ಕುಂಬರು ಇದೆಲ್ಲ ಇಟ್ಟು ಅಡುಗೆ ಮಾಡ್ತೀನಿ. ಮಾಡಿಬಿಟ್ಟು ಆಮೇಲೆ ಇಲ್ಲಿ ಮಂಜು ಹಿಮ, ಇಲ್ಲಿ ನೋಡಿ ಮಂಜುಗಡ್ಡೆ ಫುಲ್ಲು ಏನಾಗಿ ಹೋಗ್ಬಿಟ್ಟಿದೆ, ಐಸ್ ಕ್ಯೂಬ್ ಥರ ಆಗೋಗ್ಬಿಟ್ಟಿದೆ. ಎಷ್ಟು ಅದನ್ನ ಫ್ರೀಸ್ ಮಾಡಿದ್ರು ಆಗಲ್ಲ, ಅಷ್ಟು ಇದಾಗ್ಬಿಡುತ್ತೆ. ಬನ್ನಿ ಬೇಗ ಬೇಗ ಕ್ಲೀನ್ ಮಾಡ್ಕೊಂಡು ಮಿಕ್ಕಿರೋ ಕೆಲಸ ಇದೆ, ಅದನ್ನ ಕಂಪ್ಲೀಟ್ ಮಾಡೋಣ. ಇಲ್ಲಿ ನೋಡ್ಬೋದು ನೋಡಿ, ಇಲ್ಲೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ, ಯಾಕಂದ್ರೆ ಜಾಸ್ತಿ ಇಲ್ಲ, ಎಲ್ಲ ತರಕಾರಿಗಳನ್ನ ಕೆಳಗಡೆ ಇಟ್ಟಿದ್ದೀನಿ. ಆಮೇಲೆ ಮಸಾಲೆಗಳು ಎಲ್ಲಾನು ಕೂಡ ಈ ಒಂದೇ ಸೈಡಲ್ಲಿ ಇಡ್ತೀನಿ, ಯಾಕಂದ್ರೆ ಆವಾಗ ಈಸಿ ಆಗುತ್ತೆ, ಸಿಗುತ್ತೆ ಅಂತ ಅಂದ್ಬಿಟ್ಟು. ಇಡುವಾಗ ಚೆನ್ನಾಗಿ ಇಟ್ಟಿರ್ತೀವಿ, ಆಮೇಲೆ ಹೋಗ್ತಾ ಹೋಗ್ತಾ ಅದು ಏನಾಗ್ಬಿಡುತ್ತೆ, ಎಲ್ಲ ಹೋಗ್ಬಿಡುತ್ತೆ. ನೋಡಿ ಇಲ್ಲಿ ಪಾವ್ ಭಾಜಿ ಮಸಾಲ ಹೆಚ್ಚಾಗಿ ಮಾಡಲ್ಲ, ಆದ್ರೂ ಮನೆಯಲ್ಲಿ ಸ್ಟಾಕ್ ಸ್ಟಾಕ್ ಇರ್ಬೇಕಲ್ವ. ಇದು ಪಾನಿಪುರಿ ಮಸಾಲ, ಸ್ವಲ್ಪ ಮಗಳಿಗೆ ಆಗಿರ್ಬೋದು, ನನಗೆ ಆಗಿರ್ಬೋದು, ಸ್ವಲ್ಪ ಕೆಮ್ಮು ಕಫ ಪ್ರಾಬ್ಲಮ್ ಆಗಿ ಏನು ಮಾಡ್ತಾ ಇಲ್ಲ ಇವಾಗ. ಇದು ಕೂಡ ಸಾಂಬಾರ್ ಪುಡಿ. ಆಮೇಲೆ ಇದು ಬಂದು ಬಿಸಿಬೇಳೆಬಾತ್ ಪೌಡರ್, ಇದು ಮಸಾಲ. ಇಲ್ಲಿ ತುಂಬ ರೇರು, ಸಿಗಲ್ಲ ಇದೆಲ್ಲ. ಸೊ ಎಲ್ಲಿ ಸಿಗುತ್ತೆ ಅಲ್ಲಿಂದ ತಗೊಂಡ್ ಬರ್ತೀವಿ. ಆಮೇಲೆ ಇದು ಕೂಡ ಚಿಲ್ಲಿ ಪೌಡರ್. ಇದು ಬಂದು ಸಾಸ್, ಇದು ಏನಾದರೂ ಫ್ರೆಂಚ್ ಫ್ರೈಸ್ ಏನಾದ್ರು ಮನೇಲಿ ಮಾಡಿದ್ರೆ ಸಾಸ್ ಬೇಕಾಗುತ್ತೆ, ಇಲ್ಲ ಗೋಬಿ ಮಾಡ್ತೀವಿ. ಸೊ ಅದಕ್ಕೋಸ್ಕರ ಈ ಸಾಸ್ಗಳು ನೋಡ್ಬೋದು ನಾನು, green chilli sauce, dark soya sauce ಎಲ್ಲ ಕೂಡ ಸಾಸ್ಗಳಿದೆ. ಸೊ ಅದನ್ನು ಕೂಡ ಒಂದೇ ಸೈಡಲ್ಲಿ ಇಡ್ತಾ ಇದ್ದೀನಿ. ಸೆಟ್ ಮಾಡಿ ಇಟ್ಕೊಂಡ್ರೆ ಈಸಿ ಆಗುತ್ತೆ ಯೂಸ್ ಮಾಡುವಾಗ, ತೆಗಿಯೋದಕ್ಕೆ ಕೈಗೆ ಸಿಗುತ್ತೆ ಅಲ್ವಾ. ಸೊ ಹಾಗಾಗಿ ಸಾಸ್ಗಳು ಎಲ್ಲ ಒಂದೇ ಕಡೆ ಇರಲಿ ಅಂತ ಒಂದು ಸೈಡ್ ಇಟ್ಟಿದ್ದೀನಿ. ಆಮೇಲೆ ಗರಂ ಮಸಾಲ ಇದು ಕೂಡ ಬೇಕಾಗುತ್ತೆ, ಅದನ್ನು ಒಂದು ಸೈಡಲ್ಲಿ ಎತ್ತಿಟ್ಟಿದ್ದೀನಿ. ಆಮೇಲೆ ಪೆಪ್ಪರ್ ಪೌಡ್ರು, ಪೆಪ್ಪರ್ ಪೌಡ್ರು ಎಲ್ಲಾದರೂ ಈ ಥರ ನೋಡಿ ಇಟ್ಬಿಡೋದು, ಜಾಗ ಇಲ್ಲ ಅಂದರೆ ಅಷ್ಟೇ ಮಾಡೋದು. ಆಮೇಲೆ ಚಾಟ್ ಮಸಾಲ ಅದು ಇದ್ದೇ ಇರುತ್ತೆ. ಸೊ ಇಷ್ಟೇ. ಆಮೇಲೆ ಇದೆಲ್ಲ ನನ್ನ ಮಗಳದ್ದು. ಸೊ ಅದನ್ನು ಈ ಥರ ಮೇಲೆ ಇಟ್ಕೊಂಡಿದ್ದೀನಿ. ಇಲ್ಲಿ ಮೇಲೆ ಫ್ರೂಟ್ಸ್ ಅಷ್ಟೇ ಇದೆ, ಇಷ್ಟೇ ಇರುವಂಥದ್ದು ಗೈಸ್. ಇದು ಬಂದು ಕರಿಬೇವು ಹಾಕೋದಕ್ಕೆ ಅಂತ, ಸೊ ಕರಿಬೇವು ಇದು ಇಷ್ಟೇ ನೋಡಿ, ಇಷ್ಟೇ ಇರೋದು ಇವಾಗ ಹೋಗ್ತಾ. ಯಾಕಂದ್ರೆ ಫ್ರಿಜ್ ಖಾಲಿ ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ಖಾಲಿ ಮಾಡಿದ್ದೀನಿ, ಯಾಕಂದ್ರೆ ಫಂಗಸ್ ಬರುತ್ತೆ, ಕರೆಂಟ್ ಹೋಗಲ್ಲ ಸಮ್ಟೈಮ್ಸ್ ಏನಾದ್ರು ಹೋಗ್ಬಿಟ್ರೆ ಅಂತ ಅಂದ್ಬಿಟ್ಟು. ಅದಕ್ಕೆ ಇಷ್ಟೇ ನೋಡಿ, ತೋರಿಸ್ತೀನಿ ಬನ್ನಿ. ನೋಡ್ಬೋದು ನೋಡಿ, ಇಷ್ಟು ಕ್ಲೀನ್ ಮಾಡಿ, ಇಷ್ಟು ಕ್ಲೀನ್ ಡೀಪಾಗಿ ಕ್ಲೀನ್ ಮಾಡೋಕೆ ಹೋಗಿಲ್ಲ, ಬಟ್ ನಾನು ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇಲ್ಲೊಂದು ಲೆಮನ್ ಇತ್ತು, ಅದನ್ನು ಇಟ್ಟಿದ್ದೀನಿ. ಸೊ ಇಲ್ಲಿ ಏನು ಫ್ರೂಟ್ಸ್ ಎಲ್ಲ ಖಾಲಿ ಮಾಡಿದ್ದೀನಿ. ಆಮೇಲೆ ಇಲ್ಲಿ ನೀವು ಗಮನಿಸ್ಬೋದು ನೋಡಿ, ಇಲ್ಲಿದೆ ಇಷ್ಟು ಈ ಥರ ನಾನು ಇಟ್ಟಿದ್ದೀನಿ. ಆಮೇಲೆ ಬಂದಮೇಲೆ ನೀಟಾಗಿಡೋಣ ಅಂತ ಇಲ್ಲಿ ಕೆಚಪ್ ಇಟ್ಟಿದ್ದೀನಿ. ಇಲ್ಲಿ ಇಷ್ಟೇ ಇರುವಂಥದ್ದು, ಬೇರೆ ಏನೂ ಇಲ್ಲ. ತರಕಾರಿಗಳು ನೋಡಿ ಇಷ್ಟು ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಫ್ರಿಜ್ಜನ್ನ ಚಿಕ್ಕ ಫ್ರಿಜ್ ತುಂಬಾ ಸಾಕು ಅಂತ ಅಂದ್ಬಿಟ್ಟು, ಯಾಕಂದರೆ ನಮಗೆ ಜಾಸ್ತಿ ಏನೂ ಇಲ್ಲ ಅಲ್ವಾ, ತರಕಾರಿಗಳು ಅಷ್ಟೇ ಯೂಸ್ ಮಾಡೋದಂಥದ್ದು. ನೋಡಿ ಈ ಥರ ಇದೆ. ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಇವತ್ತಿನ ಈ ಒಂದು ಬ್ಲಾಗ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬರಾಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ನೀವೇನು ಪೇ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಸೊ ಪಕ್ಕದಲ್ಲಿ ಬೆಲ್ ಐಕನ್ ಇದೆ, ಅಲ್ಲಿ ಆಲ್ ಅಂತ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕುವ ಎಲ್ಲ ವಿಡಿಯೋಗಳನ್ನ ನೀವು ಬೇಗನೆ ನೋಡಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.